ಹಾಗೆ ಜಾಲಿಯಾಗಿ ನೈಟ್ ರೈಡ್ ಮುಂಬೈಯಲ್ಲಿ. ಏನಂತ ಗೊತ್ತಿಲ್ಲ, ಸ್ಟಾಪ್ ಮಾಡ್ತಾ ಇದ್ದಾರೆ. ಏನು ವಿಷಯ ಅಂತ ಕೇಳೋಣ. What happen, sir? Okay, okay, okay sir, okay sir. ಮೊದಲು ಗಾಡಿನ ಸೈಡ್ ಹಾಕೋಬೇಕು. ಓಕೆ. ಈ ರೈಡಲ್ಲಿ ಫಸ್ಟ್ ಟೈಮ್ ನಮ್ಮನ್ನು ಪೊಲೀಸರು ಸ್ಟಾಪ್ ಮಾಡಿರೋದು. ನೋಡೋಣ.
पेपर ठेवा तुमच्या तुमच्याकडे आणि चला. Show me your license. Where are you going? हे मित्रा, मंत्रालय लायसन्स दाखव.
Ladakh.
Ladakh. You are coming from Ladakh, you are going to Ladakh?
We came from Mangalore.
Mangalore. Now you are going to Ladakh. On this bridge. Go downwards. Underground. Okay. You will get the fine, sir, but huh?
Joke.
Arey, you don't know, but I know na, this bikes are not allowed on this bridge. Then I have to give the answer to my superiors, na. So there is a camera you can see upstairs. See that? You have seen? There is a camera upstairs. So I have to give him the result now, what I have done, the actions, what actions I have taken. Because they have went, I have taken the photo, all of them. They will get the fine surely. They will 100 and see all photos I have taken of. The fine is already 2000. No entry on this bridge. What option? How much you are going to pay? Tell me first. 5 मिनिटं थांबा, एवढा वेळ थांबला तर 5 मिनिटं थांबा. Sorry? No, no, no cash. You don't have cash.
ಇದು ಜೀವನ ಅಲ್ಲ ಕಣ. ನನ್ನ ಯಾಕ್ಲ ಬದುಕಿಸ್ದೆ? ನಾನು ಬಿಟ್ಬಿಡ್ಲ, ಸತ್ತೋಗ್ತೀನಿ ಕಣ.
ಅಯ್ಯೋ, ಮುಂಬೈಗೆ ಎಂಟ್ರಿ ಆಗುವಾಗನೇ ಈ ಒಂದು ಪರಿಸ್ಥಿತಿ ನಮಗೆ ಬಂತು. ಆ್ಯಕ್ಚುಲಿ ನಮ್ಮದೇ ಮಿಸ್ಟೇಕ್. ಏನಂದರೆ ನಾವು ಬೋರ್ಡ್ ನೋಡಿಲ್ಲ, ಟೂ ವೀಲರ್ ಅಲೌಡ್ ಇಲ್ಲ, ಒಂದು ಫ್ಲೈಓವರಲ್ಲಿ ಟೂ ವೀಲರ್ ಅಲೌಡ್ ಇಲ್ಲ. ಸೊ ನಾವೇನೋ ಜೋಶಲ್ಲಿ ನೈಟ್ ರೈಡ್ ಮಾಡ್ತಾ ಇದ್ದೀವಿ ಅಂತ ಜೋಶಲ್ಲಿ ಸಿಟಿ, ಈ ಒಂದು ಮುಂಬೈ ಸಿಟಿಯಲ್ಲಿ ರೋಡ್ ಒಳ್ಳೆಯದಿದೆ ಅಂತ ನುಗ್ಗಿಸ್ಕೊಂಡೇ ಹೋದ್ವಿ. ಸೊ ಏನೋ ಒಂದು ಕತೆ ಆಯಿತು. ಸೊ ಪರವಾಗಿಲ್ಲ, ನಮ್ಮ ಕೈಯಲ್ಲಾದಷ್ಟು ಅವ್ರ ಹತ್ರ ಮಾತಾಡಿ ರಿಕ್ವೆಸ್ಟ್ ಮಾಡಿ ಅದು ಇದು ಅಂತೆಲ್ಲ ಹೇಳಿ, ಹೇಗೋ ಅವ್ರು ಕೇಳಿದಂಥ ಫೈನಿಂದ ಒಂದು 30% ಹಣನ ಕೊಟ್ವಿ ಅಷ್ಟೇ. ಮತ್ತು ಬಿಟ್ಟರು, ಹೋಗಿ ಸೇಫ್ ರೈಡ್ ಅಂತೆಲ್ಲ ಹೇಳಿದರು. ಆದರೂ ಒಂದು ಬೇಜಾರಾಯಿತು, ಯಾಕಂದರೆ ತುಂಬಾ ನಮ್ಮನ್ನು ಅಲ್ಲಿ ಕಾಯಿಸಿದರು. ಫಸ್ಟಿಗೆ ಬಂದಾಗ ಲೈಸೆನ್ಸ್ ಕೊಡಿ ಅಂತೆಲ್ಲ ಹೇಳಿದರು. ಮತ್ತೆ ನೋಡಿದರೆ ಬೇರೆಯವರು ಬರ್ತಾಯಿದ್ರು, ಅವರನ್ನು ನಿಲ್ಲಿಸ್ತಾ ಇದ್ದರು, ಕಳಿಸ್ತಾ ಇದ್ದರು. ನಾನು ಹಿಂದೆ ಹಿಂದೆನೇ ಹೋಗ್ತಾ ಇದ್ದೆ. ಸರ್, ಆಲ್ಮೋಸ್ಟ್ ಟಯರ್ಡ್ ಆಗಿದ್ದೀನಿ, ಸ್ವಲ್ಪ ನೋಡ್ಕೊಂಡು ಬಿಡಿ ಅಂತ ಎಲ್ಲ ಹೇಳಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಇಲ್ಲ, ಸ್ವಲ್ಪ ನಿಲ್ಲು, ಸ್ವಲ್ಪ ನಿಲ್ಲು, ಆ ಥರನೇ ಮಾಡ್ತಾಯಿದ್ರು. ಎಲ್ಲರೂ ಹೋದ್ಮೇಲೆ, ಕ್ಲಿಯರ್ ಆದಮೇಲೆ 1-1.5 ಗಂಟೆ ಅಲ್ಲೇ ವೇಸ್ಟ್ ಆಗಿದೆ ನಮ್ಮದು. ಆಲ್ಮೋಸ್ಟ್ ಟಯರ್ಡ್ ಆಗಿಬಿಟ್ಟಿದ್ವಿ, ಏನು ಮಾಡೋದು ಅಂತ ಹೇಳಿ. ಆಲ್ರೆಡಿ ನಾವು ಮುಂಬೈಗೆ ರೀಚ್ ಆಗಿದ್ದೇ ಲೇಟು, ಅದರಲ್ಲಿ ಇದು ಬೇರೆ ಇತ್ತು. ಸೊ ಇವಾಗಲೇ 3 ಗಂಟೆ ಆಗ್ತಾ ಬಂತು. ಸೊ ಇಲ್ಲೆಲ್ಲಾದರೂ ಒಂದು ರೂಮ್ ಮಾಡಿಕೊಂಡು ರೆಸ್ಟ್ ಮಾಡಬೇಕು ಅಷ್ಟೇ. ನಾಳೆ ಯಾವುದೇ ಥರದ ರೈಡ್ ಮಾಡೋ ಪ್ಲ್ಯಾನ್ ಇಲ್ಲ ಬೆಳಿಗ್ಗೆನೆ. ಸೊ ಆಲ್ರೆಡಿ ಇವಾಗ 3 ಆಗಿದೆ. ಸ್ವಲ್ಪ ಒಳ್ಳೆ ನಿದ್ದೆ ಮಾಡಿಕೊಂಡು 2 ದಿವಸದ ರೂಮ್ನ ತೆಗಿತಾ ಇದ್ವಿ. ಯಾಕೆಂದರೆ ನಾಳೆ ರೈಡ್ ಮಾಡಲ್ಲ, ನಾಡಿದ್ದು ಬೆಳಿಗ್ಗೆ ನಾವು ಹೊರಡ್ತಾ ಇದ್ವಿ. ಮುಂಬೈಯಲ್ಲಿ ಸ್ವಲ್ಪ ಎಕ್ಸ್ಪ್ಲೋರ್ ಮಾಡೋಣ, ಮುಂಬೈ ಸಿಟಿ ನೋಡೋಣ ಅಂತ. ಸೊ ಏನು ಗತಿ ಗೊತ್ತಿಲ್ಲ ನಮ್ಗೆ, ಇವಾಗ ರೂಮ್ ಸಿಗುತ್ತಾ ಇಲ್ವಾ ಏನು ಅಂತ. ಆಲ್ರೆಡಿ ನನ್ನ ಫೋನ್ ಕೂಡ ಸ್ವಿಚ್ ಆಫ್ ಆಗಿದೆ. ಏನು ಫೋನ್ ಇಲ್ಲದಿದ್ದರೆ ಏನಾಗುತ್ತೆ ಅಂತ ನಿಮಗೆಲ್ಲ ಗೊತ್ತು ಏನಾಗುತ್ತೆ ಅಂತ. ಸೊ ಫೋನ್ ಕೂಡ ವರ್ಕ್ ಆಗ್ತಾ ಇಲ್ಲ. ಏನಾದರೂ ಮಾಡಿ ಏನಾದರೂ ಗೂಗಲಲ್ಲಿ ಸರ್ಚ್ ಮಾಡೋಣ ಅಂತ. ಅವ್ರದ್ದು, ಫರಾಜ್ ಅವ್ರದ್ದು ಫೋನ್ ಕೂಡ ಆಫ್ ಆಗಿದೆ. ಇವಾಗ ಇದು ಕ್ಯಾಮ್ರಾ ಇದೆ, ಗೊತ್ತಿಲ್ಲ ಯಾವ ಥರ ರೆಕಾರ್ಡ್ ಆಗ್ತಾ ಇದೆ ಅಂತ ಇಲ್ವಾ ಅಂತ. ಸೊ ಎಲ್ಲ ವೇಸ್ಟ್ ಆಗ್ತದೆ ಅಂತ ಏನೋ ನೋಡೋಣ. ರೂಮಲ್ಲಿ ಗೊತ್ತಿಲ್ಲ, ವಿಡಿಯೋ ಮಾಡ್ತೀನಿ ರೂಮಿದು ವಿಷಯ ಏನು ಅಂತ. ಓಕೆ, ತುಂಬಾ ರೂಮ್ಸ್ ನೋಡ್ಕೊಂಡು ಬಂದ್ವಿ. ತುಂಬ ಜಾಸ್ತಿ ಹೇಳ್ತಾ ಇದ್ದಾರೆ, ರೇಟೆಲ್ಲ ತುಂಬಾ ಜಾಸ್ತಿ ಇದೆ ಇಲ್ಲೆಲ್ಲ. ಸೊ ಗೊತ್ತಿಲ್ಲ, ನೋಡಬೇಕು, ಯಾವುದಾದ್ರೂ ಒಂದು ಒಳ್ಳೆ ನಮಗೆ ಸೆಟ್ ಆಗೋ ಒಂದು ರೇಟಿಗೆ ಸಿಕ್ಕಿದ್ರೆ ಓಕೆ. ಸೊ ಇಲ್ಲೊಂದಿದೆ, ನೋಡೋಣ, ಸಿಕ್ಕಿದರೆ ಓಕೆ, ಇಲ್ಲಾಂದರೆ ಪರವಾಗಿಲ್ಲ. ಟಯರ್ಡ್ ಆಗಿದ್ವಿ ಆಲ್ಮೋಸ್ಟ್.
ಈ ಒಂದು ರೂಮ್ನ ನೋಡಿ ಎಷ್ಟು ಚಿಕ್ಕದಾಗಿದೆ ಅಂತ. ಅವನು ನಿಂತರೆ ನನಗೆ ನಿಲ್ಲೋಕ್ಕಾಗಲ್ಲ, ನಾನು ನಿಂತರೆ ಅವನಿಗೆ ನಿಲ್ಲೋಕ್ಕಾಗಲ್ಲ. ಈ ಬಟ್ಟೆಗಳು ಮಳೆಯಲ್ಲಿ ಒದ್ದೆ ಆಗಿದೆ, ಇದನ್ನು ಹೊರಗೆ ತಗೊಂಡೋಗಿ ಇವತ್ತೊಂದು ದಿವಸ ಮುಂಬೈಯಲ್ಲೇ ಸ್ಟೇನ ಮಾಡ್ತಿದ್ದೀವಿ. ನಾಳೆ ಬೆಳಿಗ್ಗೆ ರೈಡ್ನ ಸ್ಟಾರ್ಟ್ ಮಾಡೋಣ ಅಂತ. ಸೊ ಡ್ರೆಸ್ಸೆಲ್ಲ ಒದ್ದೆ ಆಗಿ ಹೋಗಿದೆ, ಹೊರಗೆ ಡ್ರೈ ವಾಶ್ಗೆ ಕೊಡಬೇಕು, ಇಲ್ಲಾಂದರೆ ಯಾವುದಾದ್ರೂ ಒಂದು ಡ್ರೈಯಲ್ಲಿ ಮಾಡಿ. ಸೊ
ರೂಮಲ್ಲೇ ಡ್ರೆಸ್ನ ವಾಶ್ ಮಾಡ್ತಾ ಇದ್ದೀನಿ. ಬೆಳಗಿನ ನಮ್ಮ ಬ್ರೇಕ್ಫಾಸ್ಟ್ ನೋಡಿ, ಬ್ರೆಡ್ ಜೊತೆಗೆ ಜಾಮೂನ್.
ರೂಮನ್ನು ಲಾಕ್ ಮಾಡಿ ಇನ್ನು ಹೋಗೋದು ಸಿಟಿಗೆ. ಲಿಫ್ಟನ್ನು ಕಾಯುತ್ತಾ ಇವಾಗ ಮುಂಬೈ ಸಿಟಿಗೆ ರೌಂಡ್ಸ್.
ಮುಂಬೈಯಲ್ಲಿ ಟೈರ್ ಚೇಂಜ್ ಮಾಡೋ ಪ್ಲ್ಯಾನ್ ಇತ್ತು. ಸೊ ಹಾಗಾಗಿ ಟೈರ್ ಒಂದು ಹುಡುಕಬೇಕು ಇಲ್ಲೆಲ್ಲಾದರೂ ಪಕ್ಕದಲ್ಲಿ. ನಾವು ತಗೊಂಡಿರೋ ರೂಮ್ ಹೊರಗಡೆ ನೋಡಿ ಹೇಗಿದೆ ಅಂತ. ಗಾಡಿಗಳಲ್ಲಿ ಗಾಡಿ, ಫುಲ್ಲು ಗಾಡಿ. ಚೋರ್ ಬಜಾರ್ಗೆ ಹೋಗ್ತಾ ಇದ್ದೀವಿ ನಾವು ಇವಾಗ.
ಒಂದು ಮುಂಬೈನ ಒಂದು ಪಾರ್ಟ್ ಸ್ಲಮ್ ಏರಿಯಾ ಅಂತ ಹೇಳಿ.
ನೋಡೋಕೆ ಸ್ಲಮ್ ಥರ ಕಾಣಿಸ್ತಾ ಇಲ್ಲ.
ಕಡಿಮೆ ರೇಟಿಗೆ ಎರಡು ರೈನ್ ಕೋಟ್ ಸಿಕ್ಕಿತು. ಎಲ್ಲ ಥರದ ಐಟಮ್ ಇದೆ ಇಲ್ಲಿ. ನಾನು ಹುಡುಕ್ತಾ ಇರೋದು ಹೊಸ ಟೈರು. ಸೊ ಇಲ್ಲೊಂದು ಇದೆ ಸೆಕೆಂಡ್ ಹ್ಯಾಂಡ್, ನೋಡೋಣ ಬನ್ನಿ. ನ್ಯೂ ಟೈರ್ ನೋಡೋದೇ ಬೆಸ್ಟ್ ಅನಿಸುತ್ತೆ. ಹೊಟ್ಟೆ ಹಸಿವಾಗ್ತಾ ಇತ್ತು, ಸೊ ಊಟ ಆದಮೇಲೆ ಬೇರೆ ಕಡೆ ಹೋಗಬೇಕು. ಬೈಕನ್ನು ವಾಶಿಗಿಟ್ಟಿದ್ದೀನಿ, ಸೊ ಟೈರ್ ಹುಡುಕಿ ಬರೋಣ ಅಂತ. ಮ್ಯಾಕ್ಸಿಸ್ ಟೈರ್ ಮಂಗಳೂರಲ್ಲಿ ಸಿಕ್ಕಿಲ್ಲ, ಇಲ್ಲಿ ಸಿಕ್ಕಿದರೆ ಒಳ್ಳೇದಿತ್ತು ಅಷ್ಟೇ. ಆದಷ್ಟು ಮ್ಯಾಕ್ಸಿಸ್ ಟೈರ್ಗೆ ನೋಡೋಣ, ಯಾಕೆಂದರೆ ಒಳ್ಳೆ ಲೈಫ್ ಇದೆ. ಹುಡುಕಿ ಅಪೋಲೋ ಮತ್ತು ಇದು ರೈಸ್ ಸಿಯಟ್. ಮ್ಯಾಕ್ಸಿಸ್ ಟೈರ್ ಅಂತೂ ಸಿಕ್ಕಿಲ್ಲ, ರೈಸ್ ಅವರದ್ದು ಹಾಕಿದ್ದೀನಿ, ಪರವಾಗಿಲ್ಲ, ಇದು ಕೂಡ ಲೈಫ್ ಇದೆ, ಯೂಸ್ ಮಾಡಿದ್ದೀನಿ ನಾನು. ಇಲ್ಲೊಂದು ಸಣ್ಣ ಪರ್ಚೇಸ್ ಮಾಡಲಿಕ್ಕಿದೆ, ಎಕ್ಸ್ ಒಂದು ಪರ್ಚೇಸ್ನ ಮಾಡ್ತಾ ಇದ್ದೀವಿ. ಈ ಕಡೆ ಏನು ತುಂಬಾನೇ ಬಾಯಾರಿಕೆ ಆಗ್ತಾ ಇದೆ. ನಿನ್ನೆ ಪೊಲೀಸು ಅದು ಇದು ರೂಮ್ ಸಿಗುವಾಗನೇ ಲೇಟ್ ಆಯಿತು. ಸೊ ಮಲಗುವಾಗ ಬೆಳಿಗ್ಗೆ 7 ಗಂಟೆ, 7 ಗಂಟೆ ಮಲಗಿದವರು ಮಧ್ಯಾಹ್ನ 12 ಗಂಟೆಗೆ ಎದ್ದು ಎಲ್ಲ ಕೆಲಸ ಆಲ್ಮೋಸ್ಟ್ ಕಂಪ್ಲೀಟ್ ಮಾಡಿದ್ದೀವಿ ಇವಾಗ. ಈ ಒಂದು ಬೀಚು, ಇಷ್ಟೊಂದು ಜನ, ಇಷ್ಟೊಂದು ಕ್ರೌಡು ಈ ಒಂದು ಬೀಚಲ್ಲಿ. ಫೈನಲಿ ನಾವು ರೂಮ್ ಕಡೆಗೆ. ನಮ್ಮ ರೂಮಿದ ಅವಸ್ಥೆ ನೋಡಿ ಯಾವ ಥರ ಆಗಿದೆ ಅಂತ. ಓಕೆ ಸರಿ, ಗುಡ್ ನೈಟ್, ನಾಳೆ ಸಿಗೋಣ. ನಾಳೆ ಬೆಳಿಗ್ಗೆ ರೈಡ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ನಾವು. Day 4 of Mangalore to Leh Ladakh ride. Finally ನಮ್ಮ ಸೆಟಪ್ ಎಲ್ಲ ಆಯಿತು, ಲಗೇಜ್ದು ಹೊರಡ್ತಾ ಇದ್ದೀವಿ ಮುಂಬೈಗೆ. ಬಾಯ್ ಹೇಳ್ತಾ
ಓಟ್ ಬತ್ತೀಯಾ? ಟಾಟಾ.
ಈ ಒಂದು ಹೋಟೆಲಲ್ಲಿ ಇದು ನಮ್ಮ ನೀರು ಕುಡಿಯುವ ವಿಧಾನ ಯಾವ ಥರ ನೋಡಿ ಅವಸ್ಥೆ. ಫುಲ್ ನೀರು ತುಂಬಿಸಬೇಕು ಪುನಃ. ತುಂಬ ಖುಷಿಯಾಗುತ್ತೆ ಆ ಥರ ಬಂದು ಮಾತಾಡುವಾಗ. ಅವರು ಆಟೋ ಡ್ರೈವರ್ ಅಂತೆ, ಸೊ ಏನೇ ಆಗಲಿ.
मैं कौन मालूम है? तेरा बीवी का देवर मियाँ बात करी सो. ए तेरा कुंडी में चर्बी ಇದ್ರೆ ಆದರೆ ರೇ ಆದರೆ ಆದರೆ ಅದೇ.
ಟ್ರಾಫಿಕ್ ರೋಡಿಂದ ಕ್ಲಿಯರ್ ಆದಮೇಲೆ ಒಂದು ಬರೋಕ್ಕೆ ಖುಷಿನೇ ಬೇರೆ. ನೋಡಿ, ಅಂತ ಜಾಲಿ, ಫುಲ್ ಜಾಲಿ ರೋಡ್. ಈ ಥರ ಖಾಲಿ ರೋಡಲ್ಲಿ ಸಿಗಬೇಕು. ಬರ್ತಾ ಇದೆ ನೋಡುವ. ಬಾ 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 ಬಾ, ಇಷ್ಟೇ. ಬಾ ಬಾ, ಮುಂದೆ ಬಾ. ನೋಡಿ, ಖಾಲಿ ಇದೆ ಆದಷ್ಟು. ಇನ್ನು ಫುಲ್ ಜಾಲಿಯಾಗಿ ಹೋಗೋದೆ. ನೋಡೋಣ ಯಾವ ಥರ ನಮ್ಮ ರೈಡು ಮುಂದೆ ಹೋಗುತ್ತೆ ಅಂತ. ಈ ಒಂದು ಜಾಗದಲ್ಲಿ ಬಂದು ಕೂತ್ಕೊಂಡಿದ್ದೀವಿ, ರೆಸ್ಟ್ ಸ್ವಲ್ಪ. ಟ್ರಿಪ್ ಹೋಗುವಾಗ ಈ ಥರ ಒಂದು ಫ್ರೆಂಡ್ನ ಹಿಡ್ಕೊಳ್ಳಿ, ಯಾಕೆಂದರೆ ಇದಕ್ಕಾದರೂ ಯೂಸ್ ಆಗ್ತಾರೆ. ನೋಡಿ, ಮ್ಯಾಗಿ ಆಗಿದೆ, ಆಮ್ಲೆಟ್ ಆಗ್ತಾ ಇದೆ. ಮ್ಯಾಗಿ ಮತ್ತು ಆಮ್ಲೆಟ್ನ ಮಾಡ್ಕೊಂಡು ತಿಂದ್ವಿ. ಸೊ ಅಯ್ಯೋ, ಒಂದು ಗಂಟೆ ಮೇಲಾಯಿತು ಟ್ರಾಫಿಕಲ್ಲಿ ಬರ್ತಾ ಇರೋದು. ರಾತ್ರಿನೇ ಇಷ್ಟೊಂದು ಟ್ರಾಫಿಕ್ ಇದೆ. ಮೇ ಬಿ ಆಲ್ಮೋಸ್ಟ್ ನಾವು ಗುಜರಾತ್ಗೆ ತಲುಪಿದ್ದೀವಿ ಅನಿಸುತ್ತೆ. ಬರುವಾಗ ಯಾರೋ ಒಬ್ಬರು ಸಿಕ್ಕಿದ್ರು, ತುಂಬಾ ಮಾತಾಡಿಸಿದರು ತುಂಬ ಜನ. ಸೊ ತುಂಬಾ ಖುಷಿಯಾಗುತ್ತೆ ಈ ಥರ ಎಲ್ಲ ಮಾತಾಡಿಸಿದರೆ. ಸೊ ಗುಜರಾತ್ ತಲುಪಿದ್ದೀವಿ. ಮುಂದೆಲ್ಲಾದರೂ ಒಂದು ಪಂಪ್ ಸಿಕ್ಕಿದರೆ ನಿಲ್ಲಿಸ್ತೀವಿ, ಯಾಕೆಂದರೆ ಟ್ರಾಫಿಕ್ಕಿಂದ ಈ ಥರ ರೈಡ್ ಮಾಡೋದು ತುಂಬಾ ಕಷ್ಟ ಆಗ್ತಾಯಿದೆ, ಆಗೋದಿಲ್ಲ. ಆಲ್ಮೋಸ್ಟ್ ದೊಡ್ಡ ದೊಡ್ಡ ಟ್ರಕ್ಸ್ ಇರೋದು, ಹೋಗ್ತಾ ಇರೋದು. ಗುಜರಾತ್ ಇದು, ಗುಜರಾತ್ ರೋಡ್ ಇದು. ಗುಜರಾತ್ ಎಂಟ್ರಿ ಆಯಿತು ಫೈನಲಿ. ಮುಂದೆಲ್ಲಾದರೂ ಪಂಪ್ ನೋಡೋಣ ಅಂತ ಇದ್ದೀವಿ. ಪೆಟ್ರೋಲ್ ಪಂಪ್ ಇದ್ದರೆ ಸ್ಟೇ ಮಾಡೋದು, ಟೆಂಟ್ ಹಾಕಿ ಸ್ಟೇ ಮಾಡ್ತಾ ಇದ್ದೀವಿ. ನೋಡೋಣ, ಮುಂದೆ ಸಿಕ್ಕಿದ್ರೆ ಒಳ್ಳೇದಿತ್ತು ಆದಷ್ಟು. ತುಂಬ ಬ್ಲಾಕ್ ಇದೆ.
दूसरा कुछ भी प्रॉब्लम रहेगा तो हमको बोलो, कुछ काम रहेगा तो हम करने का आपका।
ये गुजरात है ना स्टेट?
ये गुजरात है।
वही तो हमको अभी इधर आने के बाद पता चलिए गुजरात आ गया हम।
गुजरात है।
हम मैंगलोर से आए।
बेंगलोर से है।
कर्नाटक।
बाइक पे बहुत रिस्की है।
रिस्की है बहुत। ये देखो, ये पूरा।
हाँ, बाइक पे पूरा रिस्की है।
प्ಯಾಂಟ್ पहनने का नहीं होता है अभी हम। ಇಲ್ಲಿ ಒಂದು ಪಾಸ್ತಾದ ವ್ಯವಸ್ಥೆ ನಡೀತಾ ಇದೆ. ಈ ಒಂದು ಪಂಪಲ್ಲಿ ಸ್ಟೇ ಆಗಿದ್ವಿ. ಸೊ ಅಲ್ಲಿ ಕೂತಿರುವಂಥ ಒಂದು ಅಣ್ಣ ಎಲ್ಲಿದ್ದಾರೆ, ಅಲ್ಲಿ ಮಲಗಿದ್ದಾರೆ. ಇನ್ನೊಬ್ರು ಇದ್ದಾರೆ, ನಾವೊಂದು ಬ್ಲಾಗಲ್ಲಿ ಹಾಕಿದ್ದೆ. ಸೊ ಆ ಅಣ್ಣ ತುಂಬಾ ನಮಗೆ ಯಾವ ಹೋಟೆಲಲ್ಲೂ ಈ ಥರ ಒಂದು ಇದನ್ನು ಮಾಡಲ್ಲ, ಏನು ಬೇಕಿದ್ರು ಕೇಳಿ ಅಂತ ಹೇಳ್ತಾ ಇದ್ದಾರೆ. ಅಣ್ಣ ಬಂದು ಮಲಗೋಗ ಆಗ್ತದಾ, ಕಂಫರ್ಟೇಬಲ್ ಇದೆಯಾ, ಚಾರ್ಜನ್ನು ಹಿಡಿತೀರಾ, ಆಫೀಸ್ಗೆ ಹೋಗಿ ಮಲಗ್ತೀರಾ, ಈ ಥರ ಎಲ್ಲ ತುಂಬಾ ಒಂದು ಒಳ್ಳೆ ಮಾಡ್ತಾ ಇದ್ದಾರೆ. ಕೆಲವರು ಗುಜರಾತಲ್ಲಿ ಆ ಕಡೆ, ಇಂಡಿಯಾ ಆ ಕಡೆ ಎಲ್ಲ ಈ ಥರ ಇರ್ತಾರೆ, ಆಗ್ತಾರೆ ಇರ್ತಾರೆ, ಸ್ಕ್ಯಾಮ್ ಮಾಡ್ತಾರೆ, ಉಪದ್ರ ಮಾಡ್ತಾರೆ ಅಂತ ಹೇಳಿದರು. ನಾವು ಇಷ್ಟರವರೆಗೆ ಬಂದಿರೋ ಒಂದು ರೈಡಲ್ಲಿ ಎಲ್ಲ ಊರಿನ ಜನರು ನಮಗೆ ತುಂಬಾ ಸಪೋರ್ಟ್ನ ಮಾಡಿದ್ದಾರೆ. ಸೊ ಹೊಟ್ಟೆ ಹಸಿತಾ ಇದೆ ಅಂತ ಅಣ್ಣ ಹೇಳಿದರು, ಬನ್ನಿ ಹೋಟೆಲ್ಗೆ ಹೋಗಿ ಊಟ ಮಾಡೋಣ ಅಂತ, ನಾನು ಮಾಡಿಸ್ತೀನಿ ಅಂತಲೂ ಹೇಳಿದರು. ಸೊ ಬೇಡ, ನಮಗೆ ಮಾಡಿ ಈ ಥರ ತಿನ್ನೋದೊಂದು ಖುಷಿ ಅಂತ ನಾವು ಹೇಳಿದ್ವಿ. ಸೊ ನೋಡಬೇಕು. ಬಿಸಿ ಬಿಸಿ ಪಾಸ್ತಾ ರೆಡಿ. ಯಾರೋ ಈ ಸಿಡಿ ಮಗ.
Day 5 of Mangalore to Leh Ladakh. ರಾತ್ರಿ ಅಷ್ಟೊಂದು ನಿದ್ದೆ ಆಗಿಲ್ಲ, ಆದರೂ 2-3 ಗಂಟೆ ಸ್ವಲ್ಪ ನಿದ್ದೆ ಆಯಿತು. ಸೊಳ್ಳೆ ಕಾಟ, ಸೆಕೆನೂ ಇತ್ತು. ಇಲ್ಲಿ ಮಳೆ ಏನೂ ಇಲ್ಲ. ನಿನ್ನೆ ನಮ್ಮ ಮಂಗಳೂರಲ್ಲಿ ಫುಲ್ ಮಳೆ ಅಂತೆ, ಇಲ್ಲಿ ಮಳೆನೇ ಇಲ್ಲ. ಮುಂಬೈಯಲ್ಲಿ ಸ್ಟಾಪ್ ಆಗಿರೋ ಮಳೆ ಗುಜರಾತ್ವರೆಗೂ ಮಳೆನೇ ಇಲ್ಲ. ಸೊ ಇನ್ನೂ ನೋಡಬೇಕು. ಈ ಒಂದು ಕ್ಲೈಮೇಟ್ ನೋಡುವಾಗ ಮಳೆ ಇಲ್ಲ ಅಂತ ಅನಿಸ್ತದೆ. 9 बजे को ड्यूटी खत्म हो रहा है भैया?
नहीं, अभी 9 बजे, 9, 9:30 बजे।
अभी हाँ, वही तो।
फिर कल आएंगे।
हाँ?
फिर कल आएंगे, आज छुट्टी।
हाँ, आज छुट्टी करके
कल 9 बजे आ जाने का।
ಒಂದು ಸಣ್ಣ ಟೀ ಬ್ರೇಕ್ ತಗೊಂಡಿದ್ದೀವಿ.
जाएंगे।
ಯಾರೋ ಒಬ್ರು ಸೈಕಲಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದಾರೆ, ನೋಡೋಣ ಬನ್ನಿ ಯಾರಂತ.
हाँ भाई।
आंध्र प्रदेश से आया?
हाँ भाई।
कहाँ जा रहे हैं अभी?
Land of dream.
कहाँ है?
Ladakh.
Ladakh, हम तो लद्दाख जा रहा है। <laughs> ಭಯ್ಯ ಲಡಾಖ್ಗೆ ಹೋಗ್ತಾ ಇದ್ದಾರೆ. ನನ್ನಲ್ಲಿ ಕೇಳಿರೋದು ಯಾವ ಗಾಡಿ ಆಗ್ತದೆ, ಯಾವ ಗಾಡಿ ಬೇಕು, ಹಿಮಾಲಯನ್ ಬೇಕಾ, ಡ್ಯೂಕ್ ಬೇಕಾ, ಬುಲೆಟ್ ಬೇಕಾ? ಗಾಡಿ ಏನು ಬೇಡ, ಈ ಒಂದು ಛಲ ಇದ್ರೆ ಸಾಕು ಭಯ್ಯ.
ये मेरा dream was without pollution traveling all over India.
Nice भैया।
Every state in without
All the best, all the best. हम तो ये बाइक पे भी नहीं हो रहा है जाने के लिए।
बाइक में दूसरा एंजॉयमेंट रहता भाई। जय कर्नाटका। कर्नाटका तो फर्स्ट मेरा ट्रैवलिंग भाई, कर्नाटका चिकबल्लापुर ईशा फाउंडेशन का फर्स्ट टाइम 22 में मैं फर्स्ट स्टार्ट किया। पहले मरते भाई, मेरा लाइफ में मैं राइडर का बाइक चढ़ा, सो आपका बाइक हो मेरा लाइफ में मेमोरेबल मोमेंट भाई है।
दे दिया मैंने। ये तो बाइक का ये नहीं भाई।
कैसे हो? ठीक है ना? लद्दाख जाएंगे हम? हाँ?
क्या चीज?
लद्दाख जाएंगे?
लद्दाख नहीं, अभी तो काम पे जा रहा हूँ अंकलेश्वर।
काम छोड़ो, लद्दाख जाओ।
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಜೈ ಕರ್ನಾಟಕ.
ನೋಡಿದ್ರಲ್ವಾ ಅವರೊಂದು ಸಾಧನೆ, ಮೆಚ್ಚಲೇಬೇಕು. ಸೈಕಲಲ್ಲಿ ಆಲ್ ಇಂಡಿಯಾ ಹೋಗ್ತಾ ಇದ್ದಾರೆ. ತುಂಬಾ ಬಿಸಿಲಿದೆ, ನಮಗೇನೆ ಆಗ್ತಾ ಇಲ್ಲ, ಹೇಗೆ ಗೊತ್ತಿಲ್ಲ ಅವ್ರ ಗತಿ.
ಸುಡುವ ಬಿಸಿಲಿಗೆ ಗಾಡಿನಲ್ಲಿ ನಿಲ್ಲಿಸ್ಕೊಂಡು ಇಲ್ಲಿ ನಮ್ಮ ಇದೇ ಭಯ್ಯ, ಇದಕ್ಕೆ ಕಾರ್ಡ್ ಅಂತ ಹೇಳ್ತಾರೆ. ಸೊ ಇಲ್ಲಿ ಬೇರೆ ಏನು ಕೂಲ್ ಡ್ರಿಂಕ್ಸ್ನ ಸೇಲ್ ಮಾಡಲ್ಲ. ಈ ಥರ ಊಟ ಮತ್ತು
39 ಡಿಗ್ರಿ, ಆದರೆ ಎಂಥ ಬಿಸಿಲು ನೋಡಿ. ನಮ್ಮ 390 ಡ್ಯೂಕಿದು ಇಂಜಿನ್ ಆಫ್ ಆಗಿದೆ ಸಡನ್ನಾಗಿ. ಎಷ್ಟೇ ಪ್ರಯತ್ನ ಪಟ್ಟರು ಗಾಡಿ ಸ್ಟಾರ್ಟ್ ಆಗ್ತಾ ಇಲ್ಲ, ಏನು ಅಂತ ಗೊತ್ತಿಲ್ಲ. ಸೊ ಮುಂದೆಲ್ಲಾದರೂ ಒಂದು ಗ್ಯಾರೇಜ್ ಸಿಕ್ಕಿದ್ರೆ ನೋಡೋಣ ಅಂತ ಇದ್ದೀವಿ, ಸಿಕ್ಕಿದ್ರೆ ಒಳ್ಳೇದಿತ್ತು. ಫೈನಲಿ ನಮ್ಮ ಗಾಡಿ ಸ್ಟಾರ್ಟ್ ಆಯಿತು. ನೋಡಿ ನೋಡಿ, ಹೋಗುದು ನೋಡಿ, ಅವ ಫುಲ್ ಖುಷಿಯಾಗಿದ್ದಾನೆ. ಇನ್ನು ಧೈರ್ಯ ಇಲ್ಲ ನಮಗೆ. ಎಲ್ಲಾದರೂ ಮುಂದೆ ಶೋರೂಮ್ ಸಿಕ್ಕಿದ್ರೆ ಗಾಡಿ ಶೋರೂಮ್ಗೆ ತೋರಿಸಬೇಕು. ಹಾಗೆ ಇನ್ನು ಜಾಲಿಯಾಗಿ ಹೋಗೋದೆ, ನೋಡಲಿಕ್ಕೆ ಇಲ್ಲ, ಹೋಗೋದೆ.
ठीक है, जाएंगे फिर।
ಇವಾಗ ಸಿಕ್ಕಿದಂತ ಅಣ್ಣ ಕರ್ಕೊಂಡು ಬಂದರು ಅವ್ರ ಮನೆ ಹತ್ರ. ಹೇ, ಹಾಯ್ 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 ಹಾಯ್. ನೋಡಿ, ಫುಲ್ ಖುಷಿಯಾಗಿ ಹಾಯ್.
यूट्यूब पे डालना, यूट्यूब पे डालना। हाँ, मैं देखूंगी। आपके चैनल का नाम, चैनल पे लिखना।
ಏ ಸೆಡೆ ನನ್ನ ಮಗ, ಬಾರು.
ಕೊನೆಗೂ ನಾವು ಅಹಮದಾಬಾದ್ ರೀಚ್ ಆಗಿದ್ವಿ. ಇಲ್ಲೆಲ್ಲಾದರೂ ಊಟ ಮಾಡಿಕೊಂಡು ಒಂದು ರೂಮ್ ಹುಡುಕಬೇಕು. ಸಿಕ್ಕಿದ್ರೆ ಮುಂದೆನೇ ರೂಮ್ ಮಾಡೋದು.
ಈ ಒಂದು ಕೆಫೆ
ಹೋಟೆಲಿದು ಮೇಲೇ ಒಂದು ರೂಮ್ ಇದೆ ಅಂತೆ. ಸೊ ಅದಕ್ಕಾಗಿ ಇಲ್ಲೇ ರೂಮ್ ಮಾಡೋಣ ಅಂತ ಇದ್ದೀವಿ. ಓಕೆ, ಸರಿ, ಎಲ್ರಿಗೂ ಗುಡ್ ನೈಟ್. ಆಲ್ಮೋಸ್ಟ್ ಟಯರ್ಡ್ ಆಗಿದ್ದೀವಿ. ರೂಮ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಸೂಪರ್.